ವಿದೌಟ್ ಡಿಸ್ಕಷನ್ ಪಾಸ್ ಮಾಡ್ಬೋದು.
ಆಯ್ತು.
ಎಪಿಎಂಸಿ ಏನಿಲ್ಲ ಇದು. ಸೋಮಶೇಖರ್ ಕೇಳಿ, ಅಲ್ಲಿ ಏನೂ ಇಲ್ಲ ಅದ್ರಾಗ, ಇವೆರಡೇ ಅದಾವ, ಏನೂ ಇಲ್ಲ ಅದ್ರಾಗ.
ಈಗ ಗದಗ ಬೆಟ್ಟಗೇರಿ ವ್ಯಾಪಾರ
ಬರೇ ಇಲ್ಲ ನೋಡ್ರಿ, ಆವರ್ತ ನಿಧಿ ಸೃಷ್ಟಿ ಮಾಡೋದು, ಬೇರೆ ಏನೂ ಇಲ್ಲ ಇದ್ರಾಗ. ಇದಕ್ಕೆ ಇದ್ದಿದ್ದ ನಾನು BKPMC
ಆಯ್ತು ಆಯ್ತು, ಒಬ್ಬೊಬ್ರು ತಗೊಳ್ಳಿ. ಎಲ್ಲಿ ಬೇಗ
ಅಂದ್ರೆ ಎರಡೇ 2 ಮಿನಿಟ್, 2 ಮಿನಿಟ್, 2 ಮಿನಿಟ್, 2 ಮಿನಿಟ್ನಾಗ ಏನಿಲ್ಲ
ವಿದೌಟ್ ಡಿಸ್ಕಷನ್
ಬೇಗ ಫಾಸ್ಟ್.
ಇಲ್ಲ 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 ಅಲ್ಲ, APMC ಆದ್ರೆ ಮತ್ತೆ ಡಿಸ್ಕಷನ್ ಆಗುತ್ತೆ, ಬೇಡ.
ಅಧ್ಯಕ್ಷ. ಇಲ್ಲ ಇಲ್ಲ, APMC bill ಅಲ್ಲ ರೀ ಇದು, ಆವರ್ತ ನಿಧಿದು. ನಿಮ್ ಸೋಮಶೇಖರ್ ಆ ಆವರ್ತ ನಿಧಿದು ಇಲ್ಲ.
ಆವರ್ತನ ಇದೆ.
ಸ್ವಲ್ಪ ಜ್ಞಾನೇಂದ್ರ ಅವ್ರೆ,
ಅಲ್ಲ, ಈಗ ನಾನೇನ್ ಮಾಡಿದೆ? ಈಗ ನೀವು ಒಪ್ಪಿಕೊಂಡು ನಾನೇನ್ ಮಾಡಿದೆ ಇಲ್ಲಿ?
ನಾವು ನೋಡಿ, ಬಿಲ್ಗೆ ನೀವು 5-5 ನಿಮಿಷ ಅಂದ್ರಿ, ಅವ್ರು 45 ನಿಮಿಷ
ಈ ರೀತಿ ಸದನ ನಡೆಸೋದು.
ಅಲ್ಲ, ಅದು ಕರೆಕ್ಟ್, ನಾನು ಒಪ್ತೇನೆ.
ಬಿಲ್ ಮಾತಾಡಿದ್ರು. ನಾವೇನ ಕೇಳಿದ್ರ ಅವ್ರಿಗೆ?
ಇಲ್ಲ, ಅದನ್ನ ನೀವೆಲ್ಲಾ ರೀತಿಯ ಸಹಕಾರ ಕೊಟ್ಟಿದ್ದೀರಿ.
ನಾವು ಎಕ್ಸ್ಪ್ಲನೇಷನ್ ಎಷ್ಟು ಕೇಳಿದ್ರು ಅಷ್ಟು ಹೇಳಿದ್ರು ಪರವಾಗಿಲ್ಲ, ಜಾಸ್ತಿ ಹೇಳಿದ್ರು. ನೀವು ನಿಮ್ಮ ವೇಸ್ಟ್ ಮಾಡ್ಕೊಂಡ್ರಿ ನಿಮ್ ಟೈಮ್ನ.
ನಾನೇನಂತ ಹೇಳುದಿಲ್ಲ.
ನಾವೇನ್ ವೇಸ್ಟ್ ಮಾಡಿಲ್ಲ, ನಾವೇನ್ ವೇಸ್ಟ್ ಮಾಡಿಲ್ಲ.
ಇಲ್ಲ, ನಾನ್ ವೇಸ್ಟ್ ಮಾಡಲ್ಲ ಅಶೋಕರ್, ವೇಸ್ಟ್ ಮಾಡಲ್ಲ.
ನೀವು ಬಿಲ್ಗೆ ನೋಡಿ, ಇವಾಗ ದಿನೇಶ್ ಕೇಳಿದ್ರಿ, ಅವ್ರು 5 ನಿಮಿಷದಲ್ಲಿ ಮುಗಿಸಿದ್ರು.
ಸಿಂಪಲ್ ಸಿಂಪಲ್.
ನಾವ್ ಎಷ್ಟು ಕೇಳ್ತೀರೋ ಅಷ್ಟು ಕೊಟ್ರೆ ಬಿಲ್ಗಳು ಆ ಟೈಮ್ಗೆ 3 ಬಿಲ್ ಪಾಸ್ ಆಗೋದು.
ನಾನು 5 ನಿಮಿಷ ಸರ್ ನಿಮ್ಗ
ಅದಕ್ಕೆ ನಾವು ಕೋಆಪರೇಟ್ ಮಾಡಿದ್ದೀರಿ ನಿಮ್ಗೆ. ದಯವಿಟ್ಟು ನಿನ್ನೆಯಿಂದ ಬೇರೆ ಯಾರು ಮಾತಾಡೇ ಇಲ್ಲ.
ಇಲ್ಲ ಜ್ಞಾನೇಂದ್ರ,
ಅಲ್ಲ,
ಅದಾದ್ಮೇಲೆ ಇಬ್ಬರು
ಜ್ಞಾನೇಂದ್ರ ಒಂದೇ ಮಿನಿಟ್ನಾಗ ಮುಗಿಸ್ತೀನಿ ರೀ.
ನಾಳೆ ಅಲ್ಲಲ್ಲ, ಈಗ ಸಿಎಂ ಅವ್ರು ಏನಂತ ಉತ್ತರ ಕೊಡ್ತಾರೆ
ಆಯ್ತು,
ಅಧ್ಯಕ್ಷರೇ,
ನಾಳೆ ಬಜೆಟ್ ಮೇಲೆ? ಸಿಎಂ ಅವ್ರು ಏನ್
ಅಲ್ಲಿ ಮಾಡುವ.
ಅಧ್ಯಕ್ಷರೇ,
ಇದು 5-5 ನಿಮಿಷ ಮುಗೀತಂತ ಹೇಳ್ತಾರೆ ಅವರು.
ಇಲ್ಲ ಅಧ್ಯಕ್ಷರೇ, ಸರಿ ಇಲ್ಲ.
ಅಧ್ಯಕ್ಷರೇ,
shivanand patil ಮುಗಿಸ್ರಿ.
ನಿಲ್ಲಿ
2024ನೇ ಸಾಲಿನ ಕೃಷಿ
ಯಾಕೋ
ಮಂತ್ರಿಗೆಲ್ಲ, ನಿಲ್ಲಿ, ಗಡಿಬಿಡಿ ಮಾಡಬೇಡಿ.
ಕರ್ನಾಟಕ ಕೃಷಿ ಉತ್ಪನ್ನ ಮಾರುಕಟ್ಟೆ ವ್ಯವಹಾರ ನಿಯಂತ್ರಣ
ಮಂತ್ರಿಗೆಲ್ಲ, ಮಂತ್ರಿ ಅವರೇ ನಿಲ್ಲಿ.
ಅಲ್ಲ ಬೊಮ್ಮಾಯಿ ಸಾಹೇಬ್ರೆ, ಏನಿಲ್ಲ, ಸಿಂಪಲ್ ಇದೆ ರೀ ಇದು, ಆವರ್ತ ನಿಧಿ.
ನಾಳೆ ಬೆಳಿಗ್ಗೆ ತಗೊಳ್ರಿ, ಏನಾಗಿದೆ? ಬೆಳಿಗ್ಗೆ ಫಸ್ಟ್ ತಗೊಳ್ಳಿ.
ಅವರು ಎಲ್ಲಾರು ಸಿಂಪಲ್ ಹೇಳಿದ್ದು.
ಇಲ್ಲ ಇಲ್ಲ ರೀ, ಒಂದ್ ನಿಮಿಷ ನೀವು ಕೇಳ್ಕೊಳ್ರಿ, ಬೇಕಾದ್ರೆ ತಿಳ್ಕೊಂಡು ಕೇಳ್ಕೊಂಡು ಆಮೇಲೆ ಬೇಕಾದ್ರೆ ನೀವು ಡಿಸ್ಕಷನ್ ಇದ್ರೆ ನಾಳೆ ಹಾಕಿ.
ಇಲ್ಲ, ನಮ್ ಸದಸ್ಯರು ಅದಕ್ಕೆ ಒಪ್ಪಿಗೆ ಇಲ್ಲ.
ನಂದೇನದು ಯಾರು ಸೋಮಶೇಖರ ಒಪ್ಪಿದ್ರು, ಸೋಮಶೇಖರ ಸರ್, ನಮ್ ಸ್ಟಾರ್ ಕ್ವಶನ್ ಹಂಗೆ ಬಿದ್ದಿದೆ.
ಇಲ್ಲ, ನಮ್ ಕೋಆಪರೇಟಿವ್ ಇದ್ರು ಯಾರು ಒಪ್ಪಿಗೆ ಇಲ್ಲ. ನಮ್ಮ ಡಿಸ್ಕಷನ್ ಮಾಡ್ತೀನಿ, ಆಮೇಲೆ ನಿಮ್ಗೆ ಹೇಳ್ತೀನಿ, ಮಾಡಿ ದಯವಿಟ್ಟು ಮಾತಾಡಿ. ಹಾ.
ಏ, ಯಾರ್ ಮ್ಯಾಚ್ ಫಿಕ್ಸ್ ಮಾಡ್ತಾರ ನೀವು?
ಅಧ್ಯಕ್ಷರೇ, 2000 ಈಗಾಗಲೇ ವಿರೋಧ ಪಕ್ಷದ.
ಈಗ ಮಾತಾಡಕ್ ಅವಕಾಶ ಕೊಡೋರು ವಿರೋಧ ಪಕ್ಷದ ನಾಯಕರು.